ನಾಗರ ಪಂಚಮಿ ಹಬ್ಬದ ಮಹತ್ವ ಮತ್ತು ಪೂಜೆಯ ನಿಯಮಗಳು ಮತ್ತು ಪೂಜಾ ವಿಧಾನ ಮತ್ತು ಪೂಜೆಯ ಸಮಯ. ಹಿಂದೂ ಪುರಾಣಗಳ ಪ್ರಕಾರ ಪ್ರಾಚೀನ ಕಾಲದಿಂದಲೂ ಹಾವುಗಳನ್ನು ದೇವತೆಗಳಾಗಿ ಪೂಜಿಸಲಾಗುತ್ತದೆ. ಆದ್ದರಿಂದ ನಾಗರ ಪಂಚಮಿಯ ದಿನದಂದು ನಾಗಪೂಜೆಗೆ ಹೆಚ್ಚಿನ ಮಹತ್ವವಿದೆ. ನಾಗರ ಪಂಚಮಿಯಂದು ಹಾವನ್ನು ಪೂಜಿಸುವ ವ್ಯಕ್ತಿಗಳು ಹಾವು ಕಡಿತದಿಂದ ಸುರಕ್ಷಿತರಾಗಿರುತ್ತಾರೆ ಎಂದು ನಂಬಲಾಗಿದೆ. ಈ ದಿನ ಹಾವಿಗೆ ಹಾಲನ್ನು ಉಣಿಸಿ ಪೂಜಿಸಿದರೆ ಅಕ್ಷಯ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಮನೆಯ ಪ್ರವೇಶ ದ್ವಾರದಲ್ಲಿ ಹಾವಿನ ಮೂರ್ತಿಗಳನ್ನು ಮಾಡುವ ಸಂಪ್ರದಾಯವಿದೆ. ಇದು ಹಾವಿನ ಕೋಪದಿಂದ ಮನೆಯವರನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ನಾಗರ ಪಂಚಮಿ ಹಿಂದೂ ಧರ್ಮದ ಪ್ರಕಾರ ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನದಂದು ಭಕ್ತರು ಶಿವನ ನೆಚ್ಚಿ ನಾಗದೇವತೆಯನ್ನು ಪೂಜಿಸುತ್ತಾರೆ. ಈ ದಿನ ಹಾವುಗಳನ್ನು ಪೂಜಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. 2024ರಲ್ಲಿ ನಾಗಪಂಚಮಿ ಯಾವಾಗ ಎಂದು ತಿಳಿಯೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ನಾಗರ ಪಂಚಮಿಗೆ ವಿಶೇಷ ಮಹತ್ವವಿದೆ. ನಾಗರ ಪಂಚಮಿಯನ್ನು ಶ್ರಾವಣ ಮಾಸದಲ್ಲಿ ಆಚರಿಸಲಾಗುತ್ತದೆ. ಶ್ರಾವಣ ಮಾಸವು ಶಿವ ಮತ್ತು ಹಾವಿನ ಆರಾಧನೆಗೆ ಅತ್ಯುತ್ತಮ ತಿಂಗಳು. ನಾಗರ ಪಂಚಮಿಯ ದಿನದಂದು ಭಕ್ತರು ಹಾವುಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ. ಈ ದಿನ ಹಾವನ್ನು ಪೂಜಿಸುವುದರಿಂದ ನಾಗದೋಷದಿಂದ ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಅಲ್ಲದೆ ಈ ದಿನ ಹಾವುಗಳನ್ನು ಪೂಜಿಸುವವರು ಹಾವು ಕಡಿತದಿಂದ ಸಾಯುವುದಿಲ್ಲ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ. ನಾಗರ ಪಂಚಮಿ ಹಬ್ಬವನ್ನು 9 ಆಗಸ್ಟ್ 2024ರಂದು ಶುಕ್ರವಾರ ಆಚರಿಸಲಾಗುತ್ತದೆ. ಈ ದಿನ ಸರ್ಪವನ್ನು ಪೂಜಿಸುವುದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ನಾಗಪಂಚಮಿಯನ್ನು 9 ಆಗಸ್ಟ್ 2024ರಂದು ಬೆಳಗ್ಗೆ 5ರಿಂದ 8 ಗಂಟೆಯವರೆಗೆ ಆಚರಿಸಲಾಗುತ್ತದೆ. ಈ ದಿನದಂದು ಪೂಜೆಗೆ ಒಟ್ಟು ಸಮಯ 3 ಗಂಟೆಗಳಿರುತ್ತದೆ. ಈ ಸಮಯದಲ್ಲಿ ಪೂಜಿಸುವುದರಿಂದ ಹೆಚ್ಚು ಶುಭವಾಗುತ್ತದೆ. ನಾಗರ ಪಂಚಮಿಯ ಪೂಜಾ ವಿಧಾನಗಳು. 8 ಹಾವುಗಳನ್ನು ಈ ಉಪವಾಸದ ದೇವತೆಗಳೆಂದು ಪರಿಗಣಿಸಲಾಗುತ್ತದೆ. ನಾಗಪಂಚಮಿಯಂದು ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕುಳಿರ್, ಕರ್ಕಟ್ ಮತ್ತು ಶಂಖ ಎಂಬ 8 ಹಾವುಗಳನ್ನು ಪೂಜಿಸಲಾಗುತ್ತದೆ. ಪಂಚಮಿ ದಿನ ಉಪವಾಸ ಮಾಡಿ ಸಂಜೆ ಒಮ್ಮೆ ಊಟ ಮಾಡಿ. ಪೂಜೆಗಾಗಿ ಮರದ ಸ್ಟ್ಯಾಂಡ್ ಮೇಲೆ ಮಣ್ಣಿನ ಚಿತ್ರ ಅಥವಾ ಪ್ರತಿಮೆಯನ್ನು ಇಡಬೇಕು. ಅರಿಶಿಣ, ಕುಂಕುಮ, ಅಕ್ಕಿ ಮತ್ತು ಹೂಗಳನ್ನು ಅರ್ಪಿಸಿ ಹಸಿ ಹಾಲು, ತುಪ್ಪ ಮತ್ತು ಸಕ್ಕರೆಯನ್ನು ನೀಡಿ. ದೇವರ ಆರತಿ ಮಾಡಿ. ಸಾಧ್ಯವಾದರೆ ಹಾವಿನ ಮೋಡಿ ಮಾಡುವವರಿಗೆ ಸ್ವಲ್ಪ ದಕ್ಷಿಣೆಯನ್ನು ನೀಡಿ. ಹಾವಿಗೆ ಹಾಲು ನೀಡಿ. ನಾಗಪಂಚಮಿಯ ಕಥೆಯನ್ನು ಕೇಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.